ಆಲ್ಬಮ್ ಡಿಸೈನ್ಸ್ ಮಾಡುವಾಗ ಫೋಟೋಸ್ನ ಲೇಯರ್ ಒಳಗಡೆ ಯಾವಾಗ ಯಾವ ರೀತಿ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ನೀವು ಕ್ರಿಯೇಟ್ ನ್ಯೂಗೆ ಹೋಗ್ತೀರಾ. ಕ್ರಿಯೇಟ್ ನ್ಯೂಗೆ ಹೋಗಿ ನಿಮ್ದು ಯಾವ ಸೈಜ್ ಬೇಕೋ ಆ ಸೈಜ್ನ ನೀವು ಪರ್ಟಿಕ್ಯುಲರಾಗಿ ಕಸ್ಟಮೈಸ್ ಸೈಜಸ್ ಅಥವಾ ನಿಮ್ಗೆ ಯಾವ್ದಾದ್ರು ಸೈಜಸ್ ಬೇಕಾಗಿರೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಶೀಟ್ಸ್ ಓಪನ್ ಆಗುತ್ತೆ. ಅದರ ನಂತರ ಲೇಯರ್ಸ್ನ ನೀವು ಶಾರ್ಟ್ಕಟಲ್ಲಿ ಕಂಟ್ರೋಲ್ ಶಿಫ್ಟ್ ಎನ್ ಅಂತ ಕೊಟ್ಟಾಗ ನಿಮ್ಗೆ ನ್ಯೂ ಲೇಯರ್ ಓಪನ್ ಆಗುತ್ತೆ. ಕಂಟ್ರೋಲ್ ಬ್ಯಾಕ್ ಸ್ಪೇಸ್ ಕೊಟ್ಟು ಕಂಟ್ರೋಲ್ ಟಿ ಕೊಟ್ಟು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು ಅದನ್ನು ಕಸ್ಟಮೈಸ್ ಮಾಡ್ಕೊಳ್ಳಿ. ಫೋಟೋಸ್ನ ಯಾವ ಸೈಜಲ್ಲಿರುತ್ತೋ ಆ ಸೈಜ್ ನೋಡಿಕೊಂಡು ಸೈಜ್ನ ರೀಕ್ರಿಯೇಟ್ ಮಾಡ್ಕೊಳ್ಳಿ. ನಂತರ ಮತ್ತೆ ನಿಮ್ಗೆ ಇದೇ ಸೈಜ್ ಬೇಕು ಅಂದಾಗ ನೀವೇನು ಮಾಡ್ಬೋದು ಅಂದರೆ ಕಂಟ್ರೋಲ್ ಜೆ ಕೊಟ್ಟರೆ ಅಥವಾ ಹಾಲ್ಟ್ ಹಿಡಿದು ಮತ್ತೆ ಅದನ್ನು ನೀವು ಸೇಮ್ ರೊಟೀನ್ ತೊಗೋಬೋದು. ಮತ್ತು ಕಂಟ್ರೋಲ್ ಟಿ ಕೊಟ್ಟು ಸೈಜಸ್ನ ಕಸ್ಟಮೈಸ್ ಮಾಡ್ಕೊಳ್ಳಿ. ಇವಾಗ ಲೇಔಟ್ ಕ್ರಿಯೇಟ್ ಆಗಿದೆ. ಬಟ್ ಈ ಲೇಔಟ್ ಕ್ರಿಯೇಟ್ ಆಗಿರೋ ಲೇಔಟ್ಗೆ ಫೋಟೋಸ್ನ ಎಷ್ಟು ಈಸಿಯಾಗಿ ಹಾಗೆ ಫಾಸ್ಟಾಗಿ ಹಾಕ್ಬೋದು ಅಂತ ಶಾರ್ಟ್ಕಟ್ ಮೂಲಕ ಹೇಳ್ತಾ ಹೋಗ್ತೀನಿ. ಫೋಟೋಸ್ ಓಪನ್ ಮಾಡ್ಕೊಳ್ಳಿ. ಫೋಟೋಸ್ ಎಲ್ಲಿದೆ ಅಂತ ಹೇಳಿ ಎಷ್ಟು ಫೋಟೋಸ್ನ ಹಾಕ್ಬೋದು ಆ ಫೋಟೋಸ್ನ ನೀವು ಫೋಟೋಶಾಪ್ಗೆ ತಗೊಳ್ಳಿ. ತೊಗೊಂಡ ನಂತರ ಆ ಫೋಟೋಸ್ನ ಕಂಟ್ರೋಲ್ AC ಮಾಡಿ ಯಾವ ಪಿಕ್ಚರ್ಸ್ಗೆ ಅದು ಸೆಲೆಕ್ಟ್ ಶೂಟ್ ಆಗ್ಬೋದು ಆ ಲೇಯರ್ನ ಸೆಲೆಕ್ಟ್ ಮಾಡಿ. ನಂತರ ಕಂಟ್ರೋಲ್ ಆಲ್ಟ್ ಜಿ ಪ್ರೆಸ್ ಮಾಡಿ ಕಂಟ್ರೋಲ್ ಟಿ ಕೊಟ್ಟರೆ ನಿಮಗೆ ಲೇಔಟ್ ಒಳಗಡೆನೇ ಹೋಗುತ್ತೆ, ಇದು ಹೊರಗಡೆ ಬರೋದಿಲ್ಲ. ನೀವು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀನಿ ನಾನು, ನೀವು ನೋಡ್ಬೋದು ಅದ್ರ ಹೊರಗಡೆ ನಾನೇನು ಫಸ್ಟ್ ಲೇಔಟ್ ಕ್ರಿಯೇಟ್ ಮಾಡಿದ್ದೀನೋ ಅದ್ರ ಒಳಗಡೆನೇ ಇದೆ.
ನಾನು ಸ್ಲೋ ಆಗಿ ಮಾಡಿದೆ.
ಸೊ ಈಸಿಯಾಗಿ ಮತ್ತು ಫಾಸ್ಟಾಗಿ ನೀವು ಮಾಡ್ಬೋದ್ರೆ ಇದು ಈ ಥರ ಬರುತ್ತೆ. ಫೈನಲ್ ಔಟ್ಪುಟ್ಟು ನಿಮ್ಗೆ ಈ ರೀತಿ ಇದೆ. ಇದೇ ರೀತಿ ಆಲ್ಬಮ್ ಡಿಸೈನಿಂಗ್ಸ್ ಪರ್ಪಸ್ಗೆ ಯಾವುದೇ ರೀತಿ ಟಿಪ್ಸ್ನ ಬೇಕಿದ್ದರೆ ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ.